ವೀಕ್ಷಕರೇ ನಮಸ್ತೆ. ನಾನು ಆ್ಯಕ್ಚುಲಿ ಈ ಟಾಪಿಕ್ ಬಗ್ಗೆ ಮಾತಾಡಬಾರ್ದು ಅಂತೇಳಿ ಅಂದ್ಕೊಳ್ತೀನಿ. ಆದರೆ ಭಾರತದಲ್ಲಿ ಇತ್ತೀಚಿನ ಕೆಲವು ಬೆಳವಣಿಗೆಗಳನ್ನು ನೋಡ್ತಾ ಇದ್ದರೆ ಇವತ್ತು ಮಾತಾಡಲೇಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಇತ್ತೀಚಿನ ವರ್ಷಗಳಲ್ಲಿ ಚರ್ಚೆ ಆಗುವಂಥ ವಿಚಾರಗಳು ಏನು ಅಂತ ಹೇಳಿದರೆ ಅದು ಧರ್ಮ ಮತ್ತು ದೇವರು. ನಾನು ಈ ಮದ್ದೂರಿನಲ್ಲಿ ನಡೀತಾ ಇರುವಂಥ ಪ್ರತಿಭಟನೆಯ ವಿಜುವಲ್ಸ್ಗಳನ್ನು ನೋಡ್ತಾ ಇದ್ದೆ. ನಿನ್ನೆ ಯಾರೋ ಕಿಡಿಗೇಡಿಗಳು ಈ ಗಣೇಶೋತ್ಸವದ ಸಂದರ್ಭದಲ್ಲಿ ಅಥವಾ ಗಣೇಶ ಮೂರ್ತಿ ವಿಸರ್ಜನೆಯ ಮೆರವಣಿಗೆಯ ಸಂದರ್ಭದಲ್ಲಿ ಯಾರೋ ಕಲ್ಲು ತೂರಾಟ ನಡೆಸಿದ್ದಾರೆ ಅಂತೇಳಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಅದರ ವಿಜುವಲ್ಸ್ಗಳನ್ನು ನ್ಯೂಸ್ ಚಾನೆಲ್ಗಳಲ್ಲಿ ನೋಡ್ತಾ ಇದ್ದೆ. ಈ ಪ್ರತಿಭಟನೆಯ ಸುಳಿವು ಇದ್ದೂ ಕೂಡ ಅದನ್ನು ತಡೆಯುವಲ್ಲಿ ಬಹುಶಃ ಪೊಲೀಸ್ ಇಲಾಖೆಯು ಕೂಡ ವಿಫಲ ಆಗಿದೆ ಅಂದ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಹಿಂಡು ಹಿಂಡಾಗಿ ಅಲ್ಲಿ ಕೆಲವು ಮಹಿಳೆಯರು ಬರ್ತಾ ಇದ್ದಾರೆ. ಅವರನ್ನ ತಡಿಲಿಕ್ಕೆ ಒಬ್ಳೇ ಒಬ್ಳು ಲೇಡಿ ಪೊಲೀಸ್, ಆ ವಿಜುವಲ್ಸ್ ಅಲ್ಲಿ ನಾನು ನೋಡಿದ ಹಾಗೆ ಅಷ್ಟು ಮಹಿಳೆಯರ ಹಿಂಡನ್ನ ಒಬ್ಳು ಲೇಡಿ ಪೊಲೀಸ್ ತಡಿತಾ ಇದ್ದಾಳೆ. ಏನಕ್ಕೆ ಈ ಪೊಲೀಸ್ ಫೋರ್ಸನ್ನ ಅಲ್ಲಿ ಇಂಪ್ಲಿಮೆಂಟ್ ಮಾಡಲಿಲ್ಲ? ಈ ತರ ಏನು ಚಿತಾವಣೆ ನಡೆಸೇ ನಡೆಸ್ತಾರೆ, ಪ್ರತಿಭಟನೆ ಮಾಡೇ ಮಾಡ್ತಾರೆ ಅಂತ ಹೇಳುವಂಥದ್ದು ಗೊತ್ತಿದ್ದು ಕೂಡ ಏನಕ್ಕೆ ಈ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತೇಳಿ ನನಗೆ ಅರ್ಥ ಆಗ್ತಿಲ್ಲ. ಬಹುಶಃ ಇದೇ ರೀತಿ ನಡೀತಾ ಹೋದರೆ ಬಹುಶಃ ಮುಂದಿನ ದಿನಗಳಲ್ಲಿ ಬರುವಂಥ ಯಾವುದೇ ಸರ್ಕಾರ ಇರ್ಬೋದು ಒಂದು ನಿರ್ಣಯ ತೆಗೆದುಕೊಳ್ಬೇಕಾಗ್ತದೆ. ಏನು ಅಂತ ಹೇಳಿದರೆ, ಯಾವುದೇ ಜಾತಿಗೆ, ಯಾವುದೇ ಧರ್ಮಕ್ಕೆ, ಯಾವುದೇ ಸಮುದಾಯಕ್ಕೆ ಈ ರೀತಿ ಸಭೆ ಸಮಾರಂಭ ಮೆರವಣಿಗೆಗಳನ್ನು ಮಾಡಲಿಕ್ಕೆ ಅವಕಾಶ ಕೊಡಲೇಬಾರದು, ಯಾರಿಗೇ ಆಗಲಿ. ಒಂದು ವೇಳೆ ಕೊಟ್ಟಲ್ಲಿ ಅದಕ್ಕೆ ಬೇಕಾದಂಥ ಭದ್ರತೆಯನ್ನು ಸರ್ಕಾರ ಒದಗಿಸಲೇಬೇಕು. ಬಹುಮುಖ್ಯವಾಗಿ ನಾನು ಇಲ್ಲಿ ಸರ್ಕಾರವನ್ನು ಕೇಳಿಕೊಳ್ತಾ ಇರುವಂಥದ್ದು, ಯಾರೇ ಇಂಥ ಒಂದು ಸಭೆ ಸಮಾರಂಭ ಮೆರವಣಿಗೆಗಳಿಗೆ ಒಪ್ಪಿಗೆ ಕೇಳಿದರೆ ಅವರಿಗೆ ನೀವೊಂದು ನಿಬಂಧನೆ ಹಾಕಬೇಕು. ಏನು ಅಂತ ಹೇಳಿದ್ರೆ, ಯಾವುದೇ ರೀತಿಯ ಗಲಾಟೆಗಳಾದಲ್ಲೂ ಕೂಡ ಅದರ ಸಂಘಟನೆ ಸಂಘಟಕರೇ ಕಾರಣಕರ್ತರು. ಒಂದು ವೇಳೆ ಈ ರೀತಿ ಕಲ್ಲು ತೂರಾಟ ಇತ್ಯಾದಿ ವಿಚಾರಗಳು ನಡೆದಲ್ಲಿ ಅಲ್ಲಿ ಯಾರು ಈ ಕಲ್ಲು ತೂರಾಟ ಏನು ಮೇಲಿಂದ ಏನು ಆಕಾಶದಿಂದ ಉದುರುವಂಥದ್ದಲ್ಲ, ಯಾರೋ ಗೊತ್ತಿದ್ದವರೇ ಅಲ್ಲಿ ನಡೆಸಿರ್ತಾರೆ. ಅಂಥವರನ್ನ ಕೂಡಲೇ ಅವರೇ ಹಿಡಿದುಕೊಡ್ಬೇಕು. ಇಲ್ಲಿ ಪ್ರತಿಯೊಂದನ್ನು ನಾವು ಪೊಲೀಸರನ್ನ ಕಾದುಕೊಂಡು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಇಲ್ಲಿ ಈ ಮಾತನ್ನು ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಇತ್ತೀಚಿನ ಕೆಲವು ಈ ಚಿತಾವಣೆಗಳನ್ನು ನಾನು ಗಮನಿಸ್ತಾ ಇದ್ದೇನೆ. ಗಣೇಶೋತ್ಸವಕ್ಕೆ ಮೊನ್ನೆ ಯಾರು ಕಿಡಿಗೇಡಿಗಳು, ಅದು ಯಾರು ಅನ್ಯ ಧರ್ಮೀಯರೇನಲ್ಲ, ಮುಸ್ಲಿಮರೇನಲ್ಲ, ಹಿಂದೂಗಳೇ ಕಲ್ಲು ತೂರಾಟ ಮಾಡಿ ಅದನ್ನು ಇನ್ನೊಂದು ಸಮುದಾಯದ ತಲೆಗೆ ಕಟ್ಟ ಕಟ್ಟುವಂತ ಕೃತ್ಯವನ್ನು ನಡೆಸಿದ್ದಾರೆ. ಈ ಥರದ್ದು ನಡೀತಾ ಉಂಟು. ಹಾಗೆಂತೇಳಿ ಪ್ರತಿ ಸಲವೂ ಏನು ನಮ್ಮವರೇ ಮಾಡೋದು ಅಂತೇಳಿ ಅಲ್ಲ, ಬೇರೆ ಬೇರೆ ರೀತಿಯ ರಾಜಕೀಯ ಚಿತಾವಣೆಗಳು ಅದರಲ್ಲಿ ನಡೀತವೆ.
ಅಥವಾ ಏನು ಮಂದಿರದ ಮೇಲೆ ನಿಂತುಕೊಂಡು ಕಲ್ಲು ತೂರಾಟ ಮಾಡಿದ್ರೆ ಆತ ಹಿಂದುವೇ ಆಗ್ಬೇಕು ಅಂತೇನಿಲ್ಲ, ಅಥವಾ ಏನು ಮಸೀದಿ ಮೇಲೆ ನಿಂತುಕೊಂಡು ಕಲ್ಲು ತೂರಾಟ ಮಾಡಿದ್ರೆ ಅವ ಮುಸ್ಲಿಮೇ ಆಗ್ಬೇಕು ಅಂತೇನಿಲ್ಲ. ಒಬ್ಬ ಕೃತ್ಯ ಮಾಡ್ಲಿಕ್ಕೆ ಏನು ಕಿಡಿಗೇಡಿ ಅವ ನಾನಾ ರೀತಿ ತಲೆ ಓಡಿಸ್ಬೋದು. ಯಾಕಂತ ಹೇಳಿದ್ರೆ ಅವರ ತಲೆಯಲ್ಲಿ ಹೇಗೆ ಅಂತ ಹೇಳಿದ್ರೆ, ಮಂದಿರದ ಮೇಲೆ ನಿಂತುಕೊಂಡ್ರೆ ಆತ ಹಿಂದೂ, ಮ-, ಮಸೀದಿ ಮೇಲೆ ನಿಂತ್ಕೊಂಡ್ರೆ ಅವ ಮುಸ್ಲಿಂ ಅಂತೇಳಿ ನಿಲ್ಸ್ಕೊಳ್ತಾರೆ ಅಂತೇಳಿ. ಆದ್ರೆ ಒಂದು ಈ ತರ ಸಮಾಜ ಒಡೆಯುವ ಕೆಲಸ ಮಾಡ್ಲಿಕ್ಕೆ ಅವರಿಗೆ ಧರ್ಮ, ಜಾತಿ, ಧರ್ಮ, ಸಮುದಾಯ ಯಾವುದೂ ಇಲ್ಲ. ಅವರಿಗೆ ಒಟ್ಟಿನಲ್ಲಿ ಸಮಾಜ ಒಡೆಯಬೇಕು. ನಾನು ಇತ್ತೀಚೆಗೆ ಪ್ರತಾಪ್ ಸಿಂಹ ಅವರ ಒಂದು ಹೇಳಿಕೆಯನ್ನ ನೋಡ್ತಾ ಇದ್ದೆ. ಅದು ಕೂಡ ಯಾವುದೋ ಒಂದು ಗಣೇಶೋತ್ಸವದ ಸಂದರ್ಭದಲ್ಲಿ ಅವರ ಆ ಹೇಳಿಕೆಯನ್ನ ನೋಡ್ ಹೇಳಿ ನೀಡಿರುವಂಥದ್ದು. ಏನು ಅಂತ ಹೇಳಿದ್ರೆ, ಹದಿನೈದು ಪರ್ಸೆಂಟ್ ಮುಸ್ಲಿಮರಿಗೆ ನೀವು ಈ ಏಯ್ಟಿ ಫೈವ್ ಪರ್ಸೆಂಟ್ ಏನು ಹಿಂದೂಗಳು ಏನಕ್ಕೆ ಹೆದರ್ತೀರಿ? ನಾವೇನು ಪಾಕಿಸ್ತಾನದಲ್ಲಿದ್ದೀವಾ? ನಾವಿರೋದು ಹಿಂದೂ ರಾಷ್ಟ್ರದಲ್ಲಿ. ಹಾಗಂತಿದ್ರೆ ಇವರ ಮಾತಿನ ಅರ್ಥ ಏನು? ನೀವು ಹೆದರಬಾರದು ಅಂತ ಹೇಳಿದ್ರೆ ಏನು ಮಾಡಬೇಕು ಅದನ್ನ ನೀವು ಸ್ಪಷ್ಟವಾಗಿ ಹೇಳಬೇಕು. ನನಗೆ ಇವರ ಮಾತಿನ ಇಂಗಿತ ನನಗೆ ಅರ್ಥ ಆಗ್ತದೆ. ಇವರ ಒಂದು ಚಿತಾವಣೆಗಳು ಅಥವಾ ಪಿತೂರಿಗಳು ಏನು ಅಂತ ಹೇಳಿದ್ರೆ ಜನರನ್ನ ಎತ್ತಿ ಕಟ್ಟುವಂಥದ್ದು. ಇವರಲ್ಲಿ ಇವರ ಮನೆಯವರನ್ನ, ಇವರ ಕುಟುಂಬದವರನ್ನ ಈ ಏನು ಹೋರಾಟಕ್ಕೆ ಇವರು ಕರ್ಕೊಂಡು ಹೋಗುದಿಲ್ಲ. ಬೆಂಕಿ ಹಚ್ಚಿಸಿ ಮಜಾ ನೋಡುವಂಥದ್ದು ಯಾರೋ ಕಾರ್ಯಕರ್ತರನ್ನ, ಬಡವರನ್ನ, ಅವರ ಮಕ್ಕಳನ್ನ ಕರ್ಕೊಂಡು ಹೋಗುದು. ಇವರ ಮನೆಯವರನ್ನ, ಇವರ ಕುಟುಂಬದವರನ್ನ ಧರ್ಮ ಜಾಗೃತಿ ಇವರು ಕರ್ಕೊಂಡು ಹೋಗುದಿಲ್ಲ. ಇದನ್ನ ಜನಗಳು ಅರ್ಥ ಮಾಡಿಕೊಳ್ಬೇಕು. ಸೊ ಇವರ ಉದ್ದೇಶ, ಇವರ ಏನು ಏನು ಬಿತ್ತಬೇಕು ಅಂತ ಹೇಳಿದ್ದಾರೆ ಅದು ಸ್ಪಷ್ಟ. ಏನು ಅಂತ ಹೇಳಿದ್ರೆ, ಭಾರತ ವಿಭಜನೆ ಆಗಿದೆ, ಪಾಕಿಸ್ತಾನವನ್ನು ಸೃಷ್ಟಿ ಮಾಡಿ ಆಗಿದೆ, ಭಾರತ ಅನ್ನುವಂಥದ್ದು ಹಿಂದೂ ರಾಷ್ಟ್ರ ಅಂತ. ಸೊ ಇವರ ಪ್ರಕಾರ ಹೇಗೆ ಮುಸ್ಲಿಮರೆಲ್ಲರೂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಯಾಕೆಂತ ಹೇಳಿದ್ರೆ ಅವರಿಗೆ ಬೇರೆ ದೇಶ ಕೊಟ್ಟಾಗಿದೆ, ಇದು ಹಿಂದೂ ರಾಷ್ಟ್ರ ಅಂತ. ಆದರೆ ನಮ್ಮ ಸಂವಿಧಾನದ ಪ್ರಕಾರ ಇಲ್ಲಿ ಎಲ್ಲಾ ಧರ್ಮದಲ್ಲಿ ಇರುವ, ಇಲ್ಲಿ ಭಾರತೀಯರು ಅಂತೇಳಿ ಏನಿದ್ದಾರೆ, ಇಲ್ಲಿ ಎಲ್ಲಾ ಧರ್ಮರಿಗೂ ಧರ್ಮದವರಿಗೂ ಸಮಾನ ಅವಕಾಶ ಕೊಟ್ಟಾಗಿದೆ. ಒಮ್ಮೆ ನೀವು ಈ ಅವಕಾಶವನ್ನು ಕೊಟ್ಟು ಆದ ಮೇಲೆ ನಿಮಗೆ ಏನು ಮಾಡಲಿಕ್ಕೆ ಸಾಧ್ಯ? ಅಥವಾ ನಾನು ಇನ್ನೊಂದು ಕ್ವಶನ್ ಇಲ್ಲಿ ಕೇಳುವಂಥದ್ದು, ಒಂದು ವೇಳೆ ಪಾಕಿಸ್ತಾನದ ವಿಭಜನೆ ಆಗ್ಲೇ ಇರಲಿಲ್ಲ, ಆಗ್ ಏನು ಆಗೇ ಇಲ್ಲ ಅಂತೇಳಿ ಇಟ್ಕೊಳ್ಳಿ, ಅದು ಇನ್ನೂ ಕೂಡ ಭಾರತದ ಭಾಗವಾಗಿ ಇತ್ತು, ವಿಭಜನೆ ಆಗೇ ಇಲ್ಲ ಅಂತ, ಏನು ಭಾರತ ಸುಭಿಕ್ಷವಾಗಿರ್ತಿತ್ತ? ಏನು ಗಲಾಟೆಗಳು ಅದು ಇದು ಆಗ್ತಾ ಇರ್ಲಿಲ್ವಾ? ಆಯ್ತು, ಪಾಕಿಸ್ತಾನ ಇರ್ಲಿಲ್ಲ ಅಂತ ಇಟ್ಕೊಳ್ಳಿ, ಅದು ನಮ್ಮ ಭಾರತವೇ, ಭಾರತದ ಭಾಗವೇ ಆಗಿತ್ತು ಅಂತೇಳಿ ಇಟ್ಕೊಳ್ಳಿ. ಅದರ ಆಚೆಗೆ ಅಫ್ಘಾನಿಸ್ತಾನ ಇತ್ತು, ಅದರ ಆಚೆಗೆ ಅರಬ್ ರಾಷ್ಟ್ರಗಳಿದ್ದವು. ಶತ್ರು ರಾಷ್ಟ್ರಗಳು ಎಲ್ಲೆಂದರಲ್ಲಿ ಕ್ರಿಯೇಟ್ ಆಗ್ಬೋದಲ್ಲ. ಈಗ ನಾವೇನು ಬಾರಿ ಏನು ಸುತ್ತಮುತ್ತ ನಾವೇನು ಮಿತ್ರ ರಾಷ್ಟ್ರಗಳನ್ನು ಇಟ್ಕೊಂಡಿದ್ದೇವೆ ಇಲ್ವಲ್ಲ, ಆ ಥರದ ಪರಿಸ್ಥಿತಿ ಏನಿಲ್ಲ. ನಮ್ಮ ನಮ್ಮ ರಾಜತಾಂತ್ರಿಕ ವ್ಯವಸ್ಥೆ ಎಷ್ಟು ಹದಗೆಟ್ಟು ಹೋಗಿದೆ ಅಂತ ಹೇಳೋದು ನಾವೇ ದಿನನಿತ್ಯ ನೋಡ್ತಾ ಇದ್ದೇವೆ.
ಇವಾಗ ಒಂದು ಆಪರೇಷನ್ ಸಿಂಧೂರ ಸಮಯದಲ್ಲಿ ಏನು ಕದನ ವಿರಾಮ ಯಾರೋ ಥರ್ಡ್ ಪಾರ್ಟಿ ಹೇಳಿದ್ರು ಅಂತೇಳಿ ಕದನ ವಿರಾಮ ಘೋಷಿಸಿಕೊಳ್ತೀರಿ ಅಂತೇಳಿ ಆದರೆ, ಅವತ್ತು ಭಾರತ ವಿಭಜನೆ ಆದಂಥ ಸಂದರ್ಭದಲ್ಲಿ ಕೂಡ ಯಾವ ಥರದ ಸನ್ನಿವೇಶ ಇತ್ತು ಅಂತೇಳಿ ಯಾರಿಗೆ ಗೊತ್ತು? ಅದನ್ನು ನೀವು ಹೇಗೆ ಇವಾಗ ಜಡ್ಜ್ ಮಾಡ್ತೀರಿ? ಆಯಿತು, ಹೋಗಲಿ. ನಿಮಗೆ ಇವಾಗ ಅದಕ್ಕೆ ಏನಾದರೂ ಒಂದು ಕನ್ಕ್ಲೂಷನ್ ನೀವೇ ಹೇಳಿದ್ರಿ, ಏನಕ್ಕೆ ಹೆದರ್ಕೊಂಡಿರ್ತೀರಿ, ಹದಿನೈದು ಪರ್ಸೆಂಟ್ ಮುಸ್ಲಿಮರಿಗೆ ಹಿಂದೂಗಳು ಯಾಕೆ ಹೆದರಬೇಕು ಅಂತ. ಸರಿ, ಹೆದರು ಹೆದರಬಾರದು ಅಂತೇಳಿ ತೋರಿಸ್ಲಿಕ್ಕೆ ಏನು ಮಾಡಬೇಕು? ಅವರೇನ ಏನಾದರೂ ಹೊಡೆದು ಬಡಿದು ಓಡಿಸ್ಲಿಕ್ಕೆ ಆಗ್ತದಾ? ಪಾಕಿಸ್ತಾನಕ್ಕೆ ಓಡಿಸ್ಲಿಕ್ಕೆ ಆಗ್ತದಾ? ಇದನ್ನ ಪ್ರತಾಪ್ ಸಿಂಹ ಅವರು ಕ್ಲಾರಿಫೈ ಮಾಡಬೇಕು. ನೀವು ಅಲ್ಲಿ ಬೆಂಕಿ ಹಚ್ಚಿ ಬರುವುದಲ್ಲ, ಇದನ್ನು ನೀವು ಕ್ಲಾರಿಫೈ ಮಾಡಬೇಕು. ಏನು ಮಾಡಬೇಕು? ಹೆದರಬಾರ್ದು ಅಂತ ಹೇಳಿದ್ರೆ ಏನು ಮಾಡಬೇಕು? ಸರಿ, ಯಾಕೆ ಹೆದರಬೇಕು? ಯಾಕಂತ ಹೇಳಿದ್ರೆ ಸೆಂಟ್ರಲಲ್ಲಿ ನಿಮ್ಮದೇ ಹಿಂದೂ ಪರ ಏನು ಪಕ್ಷ ಅಧಿಕಾರದಲ್ಲಿ ಇರುವಂಥದ್ದು. ಹೀಗಿರುವಾಗ ಒಂದು ಸ್ಪಷ್ಟವಾದ ನಿಲುವುಗಳನ್ನು ತಗೊಳ್ಕೊಳ್ಳಿ ಅಲ್ಲ. ಇಲ್ಲಿ ಜನರನ್ನ ಬೆಂಕಿ ಇಟ್ಟು ಏನು ನೀವು ಮಜಾ ನೋಡುವ ಬದಲು ಯಾಕೆ ಇಲ್ಲಿ ಮುಸ್ಲಿಮರಿಗೆ ಅವಕಾಶ ಇಲ್ಲ ಅಂತೇಳಿ ಹೇಳಿಸಿ ನೋಡುವ. ಇದೇ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಹೇಳಿಸ್ಲಿ, ಇಲ್ಲಿ ಭಾರತದಲ್ಲಿ ಮುಸ್ಲಿಮರಿಗೆ ಅವಕಾಶ ಇಲ್ಲ, ಪಾಕಿಸ್ತಾನಕ್ಕೆ ಮುಸ್ಲಿಮರಿಗೆ ಅಂತ ಹೇಳ್ಕೊಂಡು ಪ್ರತ್ಯೇಕ ನಾವು ರಾಷ್ಟ್ರವನ್ನು ಕೊಟ್ಟಾಗಿದೆ ಹೇಳಿಸ್ಲಿ ಇವರು. ಅದನ್ನ ಯಾಕೆ ಮಾಡುವುದಿಲ್ಲ? ಜನಗಳ ಮಧ್ಯೆ ಮಾತ್ರ ಹೋಗಿಕೊಂಡು ಈ ತರ ಬೆಂಕಿ ಹಚ್ಚುವ ಕೆಲಸ ಯಾಕೆ ಮಾಡ್ತಿದ್ದೀರಿ? ಆಮೇಲೆ ನೋಡಿ, ಇವರ ಚಿತಾವಣೆಗಳು ಒಂದೊಂದಲ್ಲ. ಮೊದಲಿಗೆ ಈ ಸಾವರ್ಕರ್ ಇತ್ಯಾದಿ ವಿಚಾರಗಳನ್ನು ತೆಗೆದು ಈ R S S, B J P ಇವರುಗಳು ಕೂಡ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಿದ್ರು ಅಂತೇಳಿ ತಾವೇ ದೇಶಾಭಿಮಾನಿಗಳು ಅಂತೇಳಿ ಒಂದು ಏನು ಜನರಲ್ಲಿ ನಂಬಿಕೆ ಮೂಡಿಸ್ಲಿಕ್ಕೆ ಟ್ರೈ ಮಾಡಿದ್ರು, ಅದು ವರ್ಕೌಟ್ ಆಗಲಿಲ್ಲ. ಹಿಜಾಬು ಹಲಾಲು ಅದು ಇದು ಅಂತ ತಿಳ್ಕೊಂಡು ಹೊಡಿಲಿಕ್ಕೆ ನೋಡಿದ್ರು, ಅದು ವರ್ಕೌಟ್ ಆಗಲಿಲ್ಲ. ಇನ್ನು ಎಮರ್ಜೆನ್ಸಿ ಅದು ಇದು ಅಂತ ತಿಳ್ಕೊಂಡು ಇಂದಿರಾ ಗಾಂಧಿ ಅವರ ಮೇಲೆ ಏನು ಆ ಏನು ಎಮರ್ಜೆನ್ಸಿ ಹೇರಿದ್ರು ಅಂತ ಹೇಳ್ಕೊಂಡು ಜನರಲ್ಲಿ ಏನು ಕಾಂಗ್ರೆಸ್ನ ಮೇಲೆ ಒಂದು ತಪ್ಪು ಅಭಿಪ್ರಾಯ ಮೂಡಿಸ್ಲಿಕ್ಕೆ ನೋಡಿದ್ರು, ಅದು ವರ್ಕೌಟ್ ಆಗಲಿಲ್ಲ. ಇನ್ನು ಯಾವುದೋ ಸೆಂಟಿಮೆಂಟಲ್ ನಮ್ಮ ಏನು ಪ್ರಧಾನಮಂತ್ರಿಗಳು ಇತ್ತೀಚೆಗೆ ನಮ್ಮ ಅಮ್ಮನ ಮೇಲೆ ಈ ಥರ ಆಪಾದನೆ ಮಾಡಿದ್ರು, ಅಪಹಾಸ್ಯ ಮಾಡಿದ್ರು ಅಂತೇಳಿ ಅದನ್ನು ಜನರ ಮುಂದಿಟ್ಟರು, ಅದಕ್ಕೂ don't care ಮಾಡಲಿಲ್ಲ. ಏನಕ್ಕೆ ಜನ don't care ಮಾಡಲಿಲ್ಲ ಅಂತ ಹೇಳಿದರೆ, ನೀವುಗಳು ಫಸ್ಟು ಸಚ್ಚ ಏನು ಸಚ್ಚಾರಿತ್ರ್ಯದವರಾಗಿರ್ಬೇಕು. ನೀವು ಬಾರಿ ಶುದ್ಧ ಹಸ್ತರು, ನೀವು ಬಾರಿ ಉತ್ತಮರು ಅಂತೇಳಿ ಇದ್ರೆ ಆವಾಗ ಜನರಿಗೆ ಅದರಲ್ಲಿ ಏನೋ ಒಂದು ಹುರುಳುಂಟು, ಇವರು ಹೇಳುವ ಮಾತಿನಲ್ಲಿ ಏನೋ ಒಂದು ಏನು ಒಂದು ಒಳ್ಳೆಯ ವಿಚಾರ ಉಂಟು ಅಂತೇಳಿ ಅವರು ಒಪ್ಕೊಳ್ತಾರೆ. ಆದರೆ ನೀವುಗಳೇ ಹೊಲಸು ಬಾಯಿ ಇಟ್ಟುಕೊಂಡು ಇನ್ನೊಬ್ಬರಿಗೆ ನೀವು ಬೇಕಾಬಿಟ್ಟಿ ಮಾತಾಡಿಕೊಂಡು ನಮಗೆ ಈ ಥರ ಹೇಳಿದ್ರು ಅಂತ ಹೇಳಿದ್ರೆ ಜನ ಅಷ್ಟೇನು ಮೂರ್ಖರಲ್ಲ. ಇವತ್ತು ಜನ ಇವತ್ತು ಏನೋ ಈ ನಮ್ಮ ಭಾರತದಲ್ಲಿ ಏನಾದರೂ ಪ್ರಜಾಪ್ರಭುತ್ವ ಅಂತೇಳಿ ಏನಾದರೂ ಇನ್ನೂ ಒಂಚೂರು ಉಳ್ಕೊಂಡಿದ್ರೆ ಅದಕ್ಕೆ ಈ ಪ್ರಬುದ್ಧ ಮನಸ್ಥಿತಿಯ ಜನರೇ ಕಾರಣ.
ಈ ವೋಟ್ ಚೋರಿ ಅದು ಇದು ಅಂತ ಹೇಳ್ಕೊಂಡು ಚುನಾವಣಾ ಅಕ್ರಮಗಳನ್ನು ಮಾಡಿ ಹೇಗೆ ಅಧಿಕಾರ ಹಿಡಿಬಹುದು? ಆದರೆ ಜನ ಇವತ್ತು ಪ್ರಬುದ್ಧರಾಗಿದ್ದಾರೆ. ಇಷ್ಟೆಲ್ಲ ಮಾತಾಡುವವರು ನೋಡಿ, ಇವರು ಧರ್ಮ ಮತ್ತು ದೇವರು ಮಾತ್ರ. ಈ ಈ ಏನು ಗದ್ದಲದ ಮಧ್ಯೆ ಈ ಭ್ರಷ್ಟಾಚಾರ, ಈ ಏನು ದುರಾಡಳಿತ, ಅಭಿವೃದ್ಧಿ, ಈ ವಿಚಾರಗಳು ಯಾವುದು ಚರ್ಚೆಗೆ ಬರುವುದೇ ಇಲ್ಲ. ಈ ಜನರನ್ನ ಈ ವಿಚಾರಗಳಿಂದ ಹೊರಗೆ ಇಡ್ಲಿಕ್ಕೆ ಬೇಕಾಗಿಯೇ ಈ ಧರ್ಮ ದೇವರು ಅನ್ನುವಂಥ ಟಾಪಿಕ್ ಅನ್ನ ಮುನ್ನೆಲೆಗೆ ತರುವಂಥದ್ದು. ನೋಡಿ, ನಮಗೆ ಇತಿಹಾಸವನ್ನ ತಿಳಿದುಕೊಂಡು ಏನಾಗಬೇಕು? ಇತಿಹಾಸ ನಮಗೆ ಯಾವಾಗಲೂ ಹೇಗೆ ಅಂತ ಹೇಳಿದ್ರೆ ಅದು ಪ್ರೇರಣಾದಾಯಕವಾಗಿರಬೇಕು. ಇತ್ತೀಚೆಗೆ ಬಹುಶಃ ಸೆಂಟ್ರಲ್ ಎಜುಕೇಷನ್ ಮಿನಿಸ್ಟರ್ ಇರಬೇಕು, ಒಂದು ಸುತ್ತೋಲೆಗಳನ್ನು ಎಲ್ಲ ರಾಜ್ಯಗಳಿಗೆ ಕಳಿಸಿದೆ. ಏನು ಅಂತ ಹೇಳಿದರೆ, ಈ ದೇಶದ ಏನು ವಿಭಜನೆ ಆಗಿದೆ ಸ್ವಾತಂತ್ರ್ಯ ಸಂದರ್ಭದಲ್ಲಿ, ಅದರ ಭಯಾನಕತೆಯನ್ನ ಮಕ್ಕಳಿಗೆ ಅದನ್ನ ತಿಳಿಸ್ಬೇಕು ಅಂತ. ಏನಕ್ಕೆ ಇದರ ಉದ್ದೇಶ ಅಂತೇಳಿ ನನಗೆ ಅರ್ಥ ಆಗಲಿಲ್ಲ. ನೋಡಿ, ನಾನು ಕೂಡ ಇತಿಹಾಸವನ್ನ ಓದಿಕೊಂಡೇ ಬಂದಂಥವನು. ನಾನು ಕೂಡ ನನಗೂ ಕೂಡ ಪಾಠದಲ್ಲಿ ನಮ್ಮ ದೇಶದ ಮೇಲೆ ಅವರು ದಾಳಿ ಮಾಡಿದ್ರು, ಇವರು ದಾಳಿ ಮಾಡಿದ್ರು ಅಂತೇಳಿ ಎಲ್ಲ ವಿಚಾರಗಳನ್ನ ನಾವು ಓದಿ ತಿಳ್ಕೊಂಡಿದ್ದೇವೆ. ಬಟ್ ನಮಗೆ ಅವರು ಯಾರೂ ಕೂಡ ಈಗ ದಾಳಿ ಮಾಡಿದಂಥ ಮೊಘಲರಿರ್ಬೋದು ಅಥವಾ ಇತರ ಅರಬ್ ಕಂಟ್ರೀಸ್ಗಳಿಂದ ಬಂದವರು ಇರ್ಬೋದು, ಅವರು ಯಾರು ಕೂಡ ನಮಗೇನು ಆದರ್ಶ ಪುರುಷರಲ್ಲ. ನನಗೆ ಆ ಪಾಠ ಕೇಳಿದಾಗ ಅವರ ಮೇಲೆ ದ್ವೇಷ ಅಥವಾ ಸಿಟ್ಟು ಬಂತೇ ವಿನಃ ನಮಗೆ ಅವರು ಆದರ್ಶ ಪುರುಷರು ಅಂತೇಳಿ ನನಗೆ ಯಾವತ್ತೂ ಅನಿಸ್ಲಿಲ್ಲ. ಯಾಕೆಂತ ಹೇಳಿದ್ರೆ ಅದುವೇ ಇತಿಹಾಸ. ಇತಿಹಾಸ ಏನಿದೆ, ಇದ್ದದ್ದನ್ನ ಇದ್ದ ಹಾಗೆ ತಿಳಿಸುವಂಥದ್ದೇ ಇತಿಹಾಸ. ಇತಿಹಾಸವನ್ನ ತಿರುಚಿ ಹೇಳಿ ನಿಮಗೆ ಅದರಲ್ಲಿ ಸಾಧಿಸುವಂಥದ್ದು ಏನೂ ಇಲ್ಲ. ಬಟ್ ಇಲ್ಲಿ ಏನ್ ಮಾಡ್ತಿದ್ದಾರೆ, ಈ ವಿಭಜನೆಯ ಭಯಾನಕತೆಯನ್ನ ಮಕ್ಕಳಲ್ಲಿ ಮೂಡಿಸ್ಬೇಕಂತ. ಇದು ಏನು ಅಂತ ಹೇಳಿದ್ರೆ, ಇವರ ವಿರೋಧಿಗಳು ಏನಿದ್ರೆ ಅಥವಾ ಕಾಂಗ್ರೆಸ್ ಪಕ್ಷವೇ ಇರ್ಬೋದು, ಈ ವಿಭಜನೆ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಅಂತೇಳಿ ಜ ಮಕ್ಕಳ ಮನಸ್ಸಿನಲ್ಲೂ ಕೂಡ ಒಂದು ದ್ವೇಷವನ್ನ ಹುಟ್ಟು ಹಾಕಿಸಿ ಎಲ್ಲ ಈ ಸಮಸ್ಯೆಗಳಿಗೆ ಇವರೇ ಕಾರಣ ಅಂತೇಳಿ ಮಕ್ಕಳ ಮನಸ್ಸಿನಲ್ಲಿ ತುಂಬುವ ಅಂತ ಇವರದೊಂದು ಐಡಿಯಾ. ಯಾಕಂತ ಹೇಳಿದ್ರೆ ಎಲ್ಲಾ ರೀತಿಯಲ್ಲೂ ಪ್ರಯತ್ನ ಮಾಡಿ ಆಯ್ತು, ಅದು ಸಫಲ ಆಗ್ಲಿಲ್ಲ. ಈಗ ಇದೊಂದು ಫೈನಲ್, ಇದೊಂದು ನೋಡುವ ಅಂತ ಮಕ್ಕಳಲ್ಲೇ ವಿಷ ಬೀಜ ಬಿತ್ತಿದ್ರೆ ಮತ್ತೆ ನೆಕ್ಸ್ಟು ಹೀಗೆ ವರ್ಷ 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 ಇದೇ ವಿಚಾರ ಇಟ್ಟುಕೊಂಡು ದಿನ ದೂಡ್ಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದು ಇವರ ಹುನ್ನಾರ. ಅದಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ಸ್ಟೇ ತಂದಿದೆ ನಮ್ಮಲ್ಲಿ ಅಂತ ಹೇಳುವಂಥದ್ದು ಗೊತ್ತಾಯಿತು. ಇರಲಿ, ಅದು ಅವರು ಅವರವರ ಇದು ಏನು ಸಮಾಜದ ಬಗ್ಗೆ ಕಾಳಜಿ ಇದ್ದಂಥ ರಾಜ್ಯಗಳು ಇದರ ಬಗ್ಗೆ ಸೂಕ್ತವಾದಂಥ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಇವಾಗ ನೋಡಿ, ಈ ಪ್ರೊಪಗಾಂಡ ಫಿಲ್ಮ್ಗಳನ್ನ ಮಾಡ್ತಾ ಇದ್ರು, Kashmir files, Bengal files, Kerala files, ಆ ಫೈಲ್ಸು ಈ ಫೈಲ್ಸ್ ಅಂತೇಳಿ. ಆ ಫಿಲ್ಮ್ ಅಂತ ಫಿಲ್ಮ್ಗಳನ್ನ ಮಾಡದಂಥ ನಿರ್ದೇಶಕನ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳುವಂಥದ್ದು ಇವಾಗಲೇ ಗೊತ್ತಾಗಿದೆ. ಜನ ಯಾವತ್ತು ಕೂಡ ಒಂದ್ಸಲ ಯಾಮಾರ್ಬೋದು, ಎರಡು ಸಲ ಯಾಮಾರ್ಬೋದು, ಬಟ್ ಪ್ರತಿ ಸಲ ಅವರು ಯಾಮಾರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಗಮನಿಸಿದ ಹಾಗೆ ಈ ಹಳೆ ಮೈಸೂರು ಮತ್ತು ಈ ಹಾಸನ ಪ್ರಾಂತ್ಯಗಳೇನಿದ್ದಾವೆ, ಇಲ್ಲಿನ ಜನರು ಯಾವುದೇ ರೀತಿಯಲ್ಲಿ ಈ ದೇವರು ಧರ್ಮ ಅನ್ನುವ ವಿಚಾರಕ್ಕೆ ಪ್ರತಿಭಟನೆ ಇತ್ಯಾದಿಗಳನ್ನ ಮಾಡಿದಂಥ ಜನರೇ ಅಲ್ಲ. ಅವರು ಯಾವತ್ತೂ ಕೂಡ ಈ ಕೃಷಿ ಚಟುವಟಿಕೆಗಳಲ್ಲಿ ಬ್ಯುಸಿ ಇದ್ದಂಥವ್ರು. ಈ ಕಾವೇರಿ ನೀರಿನ ವಿಚಾರದಲ್ಲಿ ಆಗಿರ್ಬೋದು ಅಥವಾ ಅವರ ಕೃಷಿಗೆ ಏನಾದರೂ ಸಮಸ್ಯೆ ಆದಾಗ ಬೀದಿಗೆ ಇಳಿದು ಹೋರಾಟ ಮಾಡಿದವರಂತೆ ಅಂಥವರೇ ಹೊರತು ಅಲ್ಲಿ ಏನು ಕೆಲಸಕ್ಕಿಲ್ಲದ ಈ ಧರ್ಮ, ಜಾತಿ, ಹಿಂದೂ ಮುಸ್ಲಿಂ ಈ ವಿಚಾರವಾಗಿ ಅವರು ಯಾವತ್ತೂ ಕೂಡ ಪ್ರತಿಭಟನೆ ಅದು ಇದು ಅಂತೇಳಿ ಮಾಡಿದವರೇ ಅಲ್ಲ. ಅಂಥದ್ದು ಹೋಗಿ ಇವತ್ತು ಅಲ್ಲಿ ಯಾವುದೋ ಒಂದು ಏನು ಗಣೇಶೋತ್ಸವದ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿದ್ರು ಅಂತೇಳಿ ಪ್ರತಿಭಟನೆ ಮಾಡ್ತಿದ್ದಾರೆ. ನೋಡಿ, ನಮ್ಮ ಬಹುಶಃ ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಅಪಿ ಅಪಹಾಸ್ಯ, ಅತಿ ಹೆಚ್ಚು ಅಪಚಾರಕ್ಕೆ ಗುರಿಯಾದಂಥ ಯಾವುದಾದ್ರೂ ದೇವರಿದ್ರೆ ಅದು ಗಣೇಶ, ಗಣಪತಿ. ನಾನು ಕೆಲವೊಂದು ವಿಜುವಲ್ಸ್ಗಳನ್ನು ನೋಡ್ತಾ ಇದ್ದೆ. ನಿಜವಾಗ್ಲೂ ದೇವರ ಮೇಲೆ ಭಕ್ತಿ ಇದ್ದಂಥವ್ರು ಅದನ್ನು ಖಂಡಿತ ಮಾಡುವುದಿಲ್ಲ. ನೋಡಿ, ಎಲ್ಲೋ ಒಂದು ಕಡೆ ಗಣೇಶ ಮೂರ್ತಿಯನ್ನು ತಗೊಂಡು ಹೋಗುವಾಗ ಮಾರಾಟ ಆಯ್ತು ಅಂತೇಳಿ ಆ ಗಣೇಶನ ಮೂರ್ತಿಯ ತಲೆಯನ್ನೇ ಕಟ್ ಮಾಡ್ತಾರೆ. ಆ ಗಣೇಶ ವಿಸರ್ಜನೆ ವೇಳೆ ಅದನ್ನ ಜೆ ಸಿ ಬಿಗಳಲ್ಲಿ ಅಥವಾ ಇನ್ಯಾವುದೋ ರೀತಿಯಲ್ಲಿ ಅದನ್ನ ಮಗಸು ನೀರಿಗೆ ಹಾಕಿ ಅದರ ಮೇಲೆ ತುಳಿದಾಡಿಕೊಂಡು ಅದನ್ನ ಪುಡಿಗಟ್ಟಿ ಈ ವಿಕೃತಿಗಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ದೇವರು ಅಂತ ಹೇಳೋದಕ್ಕೆ ನೋಡಿ, ನಾವು ಕೆಲವೊಂದು ವಿಚಾರಗಳನ್ನ ನಮ್ಮನ್ನು ನಾವು ಕ್ವಶನ್ ಮಾಡಬೇಕು. ಉಳಿದ ಧರ್ಮದವರು ನಮ್ಮ ಧರ್ಮದ ಬಗ್ಗೆ ಮಾತಾಡಲಿಕ್ಕೆ ನಾವು ಅವಕಾಶ ಕೊಡ್ತಿರುವುದೇ ನಾವು ಇಂಥ ಆಚರಣೆಗಳಿಂದ. ಒಂದು ದೇವರನ್ನ ನಾವು ಈ ರೀತಿಯಲ್ಲಿ ವಿಕೃತ ರೀತಿಯಲ್ಲಿ ನಾವು ಒಂದು ಏನು ಜಲಸಮಾಧಿ ಮಾಡೋದಾಗಿರ್ಬೋದು, ಈ ತರ ವಿಡಂಬನೆಗಳನ್ನ ಮಾಡೋದಾಗಿರ್ಬೋದು, ನಮಗೆ ನಿಜವಾಗಿಯೂ ಇದು ಏನು ಶ್ರೇಯಸ್ಸು ತರುವುದಿಲ್ಲ. ಇಂಥ ವಿಚಾರಗಳಿಗೆ ಯಾವತ್ತೂ ಕೂಡ ಇವರು ಪ್ರತಿಭಟನೆ ಮಾಡಲಿಲ್ಲ. ಅಥವಾ ಇದು ನಮ್ಮ ಧರ್ಮಕ್ಕೆ ಚ್ಯುತಿ ತರುತ್ತಾ ಉಂಟು, ಇಂಥ ಆಚರಣೆಗಳು ನಮ್ಮ ಜ ಧರ್ಮಕ್ಕೆ ಚ್ಯುತಿ ತರುತ್ತಾ ಉಂಟು. ನೋಡಿ, ಗಣೇಶ ಮೂರ್ತಿಯ ವಿಸರ್ಜನೆಗೆ ಅದರದೇ ಆದಂಥ ಒಂದು ಧಾರ್ಮಿಕ ಏನು ಪರಂಪರೆ ಪದ್ಧತಿಗಳು ಇದ್ದಾವೆ. ಅದು ಆಡಂಬರಕ್ಕೆ ಯಾವಾಗ ಈ ಡಿ ಜೆ ಅದು ಇದು ನೃತ್ಯ ಮತ್ತೊಂದು ಮಗದೊಂದು ಅಂತೇಳಿ ಯಾವಾಗ ಸೇರಿಕೊಳ್ತಾ ಹೋಯಿತು, ಅದು ಡಂಬಾಚಾರ ಆಯ್ತು. ಅದು ಆಚರಣೆ ಅಲ್ಲ, ಡಂಬಾಚಾರ. ಅದು ಅಲ್ಲಿ ಯಾವುದೇ ರೀತಿಯ ಭಕ್ತಿಯಾಗಲಿ ದೇವರ ಮೇಲಿಕೆ ನಂಬಿಕೆಯಾಗಲಿ ಅಲ್ಲಿ ಇಲ್ಲ. ಸುಮ್ಮನೆ ಒಂದು ಜನ ಸೇರಿಸಬೇಕು, ಅದರಲ್ಲಿ ಯಾರೊಬ್ಬ ರಾಜಕೀಯ ಏನು ತನ್ನ ಬೇಳೆ ಬೇಯಿಸ್ಕೊಳ್ಳಿಕ್ಕೆ, ವೋಟ್ ಬ್ಯಾಂಕ್ ರಾಜಕಾರಣ ಮಾಡಲಿಕ್ಕೆ ನಾನಿಷ್ಟು ಜನ ಸೇರಿಸಿದ್ದೇನೆ ಅಂತೇಳಿ ಹೇಳಿಕೊಳ್ಳಿಕ್ಕೆ ಅದೊಂದು ಅವಕಾಶ ಅಷ್ಟೇ. ಇದೇ ಆಗ್ತಿರುವುದಿಲ್ಲ. ಬಾಲಗಂಗಾಧರ ತಿಲಕ್ ಅವರು ಯಾವಾಗ ಈ ಗಣೇಶೋತ್ಸವಗಳನ್ನ, ಈ ಸ್ವಾತಂತ್ರ್ಯೋತ್ಸವಕ್ಕೆ ಜನರನ್ನ ಒಗ್ಗೂಡಿಸ್ಲಿಕ್ಕೆ ಸೇರಿದ್ರು, ಅದರ ಸರಿ ತದ್ವಿರುದ್ಧವಾಗಿ ಇವತ್ತು ನಮ್ಮ ದೇಶದಲ್ಲಿ ಈ ಗಣೇಶೋತ್ಸವದ ಆಚರಣೆ ಆಗ್ತಾ ಉಂಟು.
ನೋಡಿ, ನಾನು ಪರ್ಟಿಕ್ಯುಲರ್ಲಿ ಈ madduru ವಿಚಾರದಲ್ಲಿ ನಾನು ಹೇಳ್ತೇನೆ. ಅಲ್ಲಿ ನಾನು ಗಮನಿಸಿದ ಹಾಗೆ ಅಲ್ಲಿ ಆ ಗಲಾಟೆ ಯಾಕೆ ಬಹುಶಃ ಆಗಿರ್ಬೋದು ನನಗೆ ಗೊತ್ತಿಲ್ಲ, ಇದನ್ನ ಪೊಲೀಸ್ ಇಲಾಖೆ ಹೇಳಬೇಕು. ಅಲ್ಲಿ ಗಣೇಶೋತ್ಸವ ಹೋದಂಥ ಸಂದರ್ಭದಲ್ಲಿ ಈ ಕಳೆದ ಏನು ಕೆಲವು ದಿನಗಳ ಹಿಂದೆ ಈದ್ ಮಿಲಾದ್ ಆಗಿರ್ತದೆ. ಈದ್ ಮಿಲಾದ್ ಸಂದರ್ಭದಲ್ಲಿ ಅವರ ಈ ಕೆಲವು ಈ ಬಾವುಟ, ಅವರ ಮುಸ್ಲಿಮರದ್ದು ಏನು ಬಾವುಟಗಳನ್ನ ಈ ತಂತಿಯಿಂದ, ಈ ಎಲೆಕ್ಟ್ರಿಸಿಟಿ ಪೋಲ್ಗಳೇನಿದೆ ತಂತಿಯಿಂದ ಏನು ಕಂಬದಿಂದ ಕಂಬಕ್ಕೆ ಕಟ್ಟಿರ್ತಾರೆ. ಅದು ಭಾರಿ ಹೈಟಲ್ಲಿ ಇರ್ತದೆ. ಇವರೇನು ಮೆರವಣಿಗೆ ಹೋಗ್ಲಿಕ್ಕೆ ಏನು ಭಾರಿ ಏನು ಅದ ಏನು ಅಡಚಣೆ ಏನು ಆಗ್ತಿರ್ಲಿಲ್ಲ. ಬಟ್ ಅದನ್ನ ಇಂಟೆನ್ಷನ್ ಅಲ್ಲಿ ಅದನ್ನ ತೆಗಿಲಿಕ್ಕೆ ಹೋದಾಗೆ ನನಗೆ ಕಾಣಿಸ್ತುಂಟು. ಅದು ಯಾರನ್ನು ಕೆಲವರನ್ನ ಕೆಲವರನ್ನ ಕೆರಳಿಸಿದೆ. ಅಲ್ಲಿ ಅದು ಅಗತ್ಯ ಇರಲಿಲ್ಲ, ಅದನ್ನು ತೆಗೆಸುವಂತ ಅವ ಅಗತ್ಯ ಇರಲಿಲ್ಲ. ಬಟ್ ಅದನ್ನು ಇಂಟೆನ್ಷನ್ ಅಲ್ಲಿ ಅದನ್ನು ತೆಗಿಲಿಕ್ಕೆ ಹೋಗಿದ್ದಾರೆ. ಹಾಗೆ ಅಂತೇಳಿ ಅದನ್ನು ನಾವು ತೆಗೆದವರನ್ನ ನಾನು ತಪ್ಪು ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಏನಾಗ್ತಿದೆ, ಯಾವುದೇ ಸಮಾವೇಶ ಇರ್ಬೋದು, ಎಂಥದೇ ಇರ್ಬೋದು, ಇವರ ಪೋಸ್ಟರ್ಗಳನ್ನ, ಬ್ಯಾನರ್ಗಳನ್ನ, ಈ ರೀತಿ ಏನು ಬಾವುಟಗಳನ್ನ ಕಟ್ಟುತ್ತಾರೆ ಹೊರತು ಅದನ್ನ ತೆಗಿಸ್ಲಿಕ್ಕೆ ಯಾರೂ ಹೋಗುದಿಲ್ಲ. ಈವನ್ ಅಲ್ಲಿನ ನಗರ ಚ ಏನು ಪಾಲಿಕೆ ಆಗಿರ್ಬೋದು, ಮಹಾನಗರ ಪಾಲಿಕೆ ಆಗಿರ್ಬೋದು, ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಿಕ್ಕೆ ಹೋಗುದಿಲ್ಲ. ಅದು ವರ್ಷ ತಿಂಗಳಾನುಗಟ್ಟಲೆ ಹಾಗೇ ನೇತಾಡ್ಕೊಂಡಿರ್ತದೆ. ಅದನ್ನ ತೆಗೆಸುವಂಥದ್ದು ಫಸ್ಟ್ ಅಥವಾ ಆಯೋಜಕರ ಕರ್ತವ್ಯ. ಬಹುಮುಖ್ಯವಾಗಿ ಸ್ಥಳೀಯ ಆಡಳಿತಕ್ಕಿಂತ ಆಡಳಿತಕ್ಕಿಂತಲೂ ಹೆಚ್ಚಾಗಿ ಆ ಆಡಳಿತ ಏನು ಆಯೋಜಕರ ಕರ್ತವ್ಯ ಅದು. ಆಯ್ತು, ನೀವು ಈದ್ ಮಿಲಾದ್, ನಾವು ಪ್ರತಿಯೊಂದು ಧರ್ಮವನ್ನು ಕೂಡ ನಾವು ಗೌರವ ಗೌರವಿಸುವ, ಅವರ ಆಚರಣೆಗಳನ್ನು ನಾವು ಗೌರವಿಸುವ. ಯಾಕೆಂತ ಹೇಳಿದ್ರೆ ಭಾರತದಲ್ಲಿ ನಾವು ಎಲ್ಲರಿಗೂ ಅವಕಾಶ ಕೊಟ್ಟಾಗಿದೆ. ಆ ಕೊಟ್ಟ ಅವಕಾಶವನ್ನು ನಿಮಗೆ ಇಲ್ಲ, ಅವರಿಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಅದನ್ನ ಗವರ್ಮೆಂಟ್ಗಳೇ ಅದನ್ನ ಡಿಸಿಷನ್ ತಗೊಳ್ಬೇಕು. ಇಲ್ಲ, ಇಲ್ಲಿ ಇದು ಹಿಂದೂ ರಾಷ್ಟ್ರ, ಇಲ್ಲಿ ಹೊರಗಿನವರಿಗೆ ಅವಕಾಶ ಇಲ್ಲ, ಬೇರೆ ಧರ್ಮದವರಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಅದನ್ನ ಕಡಾಖಂಡಿತವಾಗಿ ಹೇಳಿ ಅದಕ್ಕೆ ಬೇಕಾದಂತಹ ರೂಪುರೇಷೆಗಳನ್ನ ನೀವು ರಚನೆ ಮಾಡಲೇಬೇಕು. ನೀವು ಎಲ್ಲರನ್ನ ನಾವು ಒಳಗಡೆ ಬಿಟ್ಟುಕೊಂಡು ಇಲ್ಲ ಇದು ಹಿಂದೂ ರಾಷ್ಟ್ರ, ಬೇರೆಯವರು ಆಚರಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದು ನಮ್ಮ ಆಚರಣೆ, ನಮ್ಮ ದೇಶ, ಇದನ್ನು ನಾವೇ ಪಾಕಿಸ್ತಾನದಲ್ಲಿ ಆಚರಣೆ ಮಾಡ್ತಿಲ್ಲ, ಆಚರಣೆ ಮಾಡಲಿಕ್ಕೆ ಅದರದೇ ಆದಂಥ ಲಿಮಿಟೇಷನ್ಗಳುಂಟು. ಎಲ್ಲ ಧರ್ಮದವರಿಗೂ ಕೂಡ ಆಚರಣೆಗಳನ್ನ ಮಾಡಲಿಕ್ಕೆ ಅವರದೇ ಆದಂಥ, ನೀವು ಸಾರ್ ನಿಮ್ಮ ಮನೆಯಲ್ಲಿ ನೀವು ಹೇಗೆ ಬೇಕಾದ್ರೂ ಮಾಡಿಕೊಳ್ಳಿ, ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ನಿಮ್ಮ ಆಚರಣೆ ಪದ್ಧತಿಗಳನ್ನು ಮಾಡಬೇಕಾದ್ರೆ ಗವರ್ಮೆಂಟ್ ನೀಡಿರುವಂತಹ ಸಲಹೆ ಸೂಚನೆಗಳನ್ನು ನೀವು ಪಾಲಿಸಲೇಬೇಕು. ಅದು ಯಾರೇ ಆಗಿರಲಿ, ಯಾವ ಧರ್ಮದವರೇ ಆಗಿರಲಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಇಲ್ಲಿನ ನಮ್ಮ ತಾಯ್ನಾಡಿಗೆ, ನಮ್ಮ ದೇಶಕ್ಕೆ, ನಮ್ಮ ನೆಲಕ್ಕೆ ನಿಮಗೆ ಇಲ್ಲಿನ ಆಚರಣೆಗಳನ್ನ, ಇಲ್ಲಿನ ಕಾನೂನುಗಳನ್ನ ನಿಮಗೆ ಗೌರವ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ನಿಮಗೆ ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಇಷ್ಟ ಬಂದಲ್ಲಿಗೆ ನೀವು ಹೋಗ್ಬೋದು. ಈ ನೆಲದಲ್ಲಿ ಇಲ್ಲಿನ ಈ ನೆಲದ ಅನ್ನ ತಿಂದ ಮೇಲೆ ಈ ನೆಲದ ಕಾನೂನುಗಳಿಗೆ ನೀವು ಗೌರವ ಕೊಡಲೇಬೇಕು. ಅದು ಯಾರೇ ಆಗಿರಲಿ, ಯಾವ ಧರ್ಮದವರೇ ಆಗಿರಲಿ. ನಿಮಗಿಲ್ಲಿ ಸಾಧ್ಯ ಇಲ್ಲ, ನಿಮಗಿಲ್ಲಿ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಈ ಮಣ್ಣಿನ ನೆಲಕ್ಕೆ ನಾನು ಗೌರವ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಕಾನೂನಿನ ಕಾನೂನಿಗೆ ಗೌರವ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಇಷ್ಟ ಬಂದ ದೇಶಗಳಿಗೆ ನೀವು ಹೋಗ್ಬೋದು, ನೀವು ಸ್ವತಂತ್ರರು, ಯಾರು ನಿಮ್ಮನ್ನು ತಡೆಯುವುದಿಲ್ಲ.